Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮುಳುಬಾಗಿಲು ನಗರದ ಪೋಲ್ಚಂದ್ ಲೇಔಟ್ ಸೆಂಟ್ರಲ್ ಮುಳುಬಾಗಿಲು ರೋಟರಿ ಸಂಸ್ಥೆ ಕಚೇರಿಯಲ್ಲಿ ತಿಂಗಳ ಸಭೆ. ಸೆಂಟ್ರಲ್ ರೋಟರಿ ಮುಳುಬಾಗಿಲು ಅಧ್ಯಕ್ಷರಾಗಿ NRS ಸತ್ಯನರವರು ಅಧಿಕಾರ ಸ್ವೀಕರಿಸಿದ ಕ್ಷಣದಿಂದ ಒಂದಲ್ಲ ಒಂದು ವಿಭಿನ್ನ ರೀತಿಯ ಸೇವೆಗಳನ್ನು ಮಾಡುತ್ತಾ ರೋಟರಿ ಸಂಸ್ಥೆಯ ಸದಸ್ಯರ ವಿಶ್ವಾಸಕ್ಕೆ ಹತ್ತಿರವಾಗುತ್ತಿದ್ದಾರೆ ನಗವಾರ ಸತ್ಯಣ್ಣನವರು. ನಗರದ ಪೂಲ್ಚಂದ್ ಲೇಔಟ್ನಲ್ಲಿರುವ ಕಚೇರಿಯಲ್ಲಿ 2024-25ನೇ ಸಾಲಿನ ಮೊದಲನೇ ವಾರದ ಸಭೆ ಕರೆದಿದ್ದು, ಅಧ್ಯಕ್ಷರು ಕೆಲವು ಮಹತ್ವದ ವಿಷಯಗಳನ್ನು ಸಭೆಯಲ್ಲಿ ತೀರ್ಮಾನಿಸಿ ಸೇವಾ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ಹಂಚಿಕೊಂಡು ವರ್ಷದ ಸೇವಾ ಶುಲ್ಕವನ್ನು ಸದಸ್ಯರಿಂದ ಪಡೆದು ಅವರಿಗೆ ಬಹುಮಾನವಾಗಿ ಉತ್ತಮ ಗುಣಮಟ್ಟದ ಹಾಟ್ ಬಾಕ್ಸ್ ನೀಡಿ ಹೊಸದಾಗಿ ಸದಸ್ಯತ್ವ ಪಡೆದುಕೊಂಡವರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಈ ಕುರಿತು ಮಾತನಾಡಿದ ರೊಟೇರಿಯನ್ ರವೀಂದ್ರನಾಥ್, ಸೆಂಟ್ರಲ್ ಮುಳುಬಾಗಿಲು ಸಂಸ್ಥೆ ನಡೆದು ಬಂದ ಹಾದಿ, ಕಷ್ಟ ನಷ್ಟಗಳು, ಸೇವಾ ಕಾರ್ಯಕ್ರಮಗಳ ಸಂಪೂರ್ಣ ಮಾಹಿತಿಯನ್ನು ಹಂಚಿಕೊಂಡು ನಮ್ಮ ಸಂಸ್ಥೆ ಯಾವ ದಿಕ್ಕಿನಲ್ಲಿ ಕೆಲಸ ಮಾಡಬೇಕು, ಅದರ ಸಾಧಕ ಬಾಧಕವನ್ನು ಸವಿಸ್ತರವಾಗಿ ತಿಳಿಸಿದರು. ನಂತರ ಮಾತನಾಡಿದ ಅಧ್ಯಕ್ಷರಾದ NRS ಸತ್ಯಣ್ಣನವರು, ಈ ವರ್ಷದಲ್ಲಿ ಸರ್ಕಾರಿ ಶಾಲೆಗಳಿಗೆ ಹೆಚ್ಚಿನ ಗಮನ ಹರಿಸಿ ಅಭಿವೃದ್ಧಿಪಡಿಸೋಣ. ನಾನು ಈ ಹಿಂದೆ ಅಧ್ಯಕ್ಷರಾದಾಗ ಕೊರೋನಾ ವರ್ಷಗಳು ಆಗಿರುವುದರಿಂದ ಬರೀ ಮಾಸ್ಕ್, ಸ್ಯಾನಿಟೈಸರಿ, ಆಸ್ಪತ್ರೆಗೆ ಬೇಕಾಗುವ ಸಾಮಗ್ರಿಗಳು ಕೊಟ್ಟಿದ್ದೆವು. ಈ ಬಾರಿ ನಾನು ಎರಡನೇ ವರ್ಷಕ್ಕೆ ಮತ್ತೆ ನನ್ನ ಅಧ್ಯಕ್ಷ ಸೇವಾ ಅವಧಿ ಬಂದಿದೆ. ಒಂದು ಉತ್ತಮ ಕೆಲಸ ಮಾಡೋಣ ನಾವೆಲ್ಲರೂ ಸೇರಿ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮುಳುಬಾಗಿಲು ರೋಟರಿ ಸೆಂಟ್ರಲ್ ಕಾರ್ಯದರ್ಶಿಯಾದ ಶ್ರೀನಿವಾಸ ರೆಡ್ಡಿ, ಹಿರಿಯ ರೋಟರಿ ಸದಸ್ಯರಾದ ರವೀಂದ್ರನಾಥ್, ಮಾಜಿ ಅಧ್ಯಕ್ಷ ರಮೇಶ್, ಮತ್ತೊಬ್ಬರು ರಾಘವೇಂದ್ರ, ಅರುಣ್ ಕುಮಾರ್, KPS ಮಾಲೀಕರಾದ ಗೊಲ್ಲಹಳ್ಳಿ ಪ್ರಭಾಕರ್ ಮತ್ತು ಎನ್ ವಡ್ಡಹಳ್ಳಿಯ ಟೊಮೊಟೊ ಮಂಡಿಗಳ ಕೆಲವರು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, Moodalakirana ಸುದ್ದಿ.
ಸಂಪಾದಿಸ್ತಾ ಇರ್ತಾರೆ. ಅವ್ರಿಗೆ 4 ಜನ ಅಡ್ವೈಸರ್ಸ್ ಇರ್ತಾರೆ. ಅವ್ರೇನು ಹೇಳ್ತಾರೋ ಅದನ್ನು ಅವರು ಚಾಚು ತಪ್ಪದೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆ ರೀತಿ ಅವ್ರ ಅಡ್ವೈಸರ್ಸರ ಒಂದು ಸಲಹೆಗಳು ತೆಗೆದುಕೊಂಡು ಅವರು ದೊಡ್ಡ ಕೋಟ್ಯಾಧಿಪತಿಗಳಾಗ್ತಾರೆ. ಆ ದುಡ್ಡನ್ನು ಇಡೋದಕ್ಕೂ ಕೂಡ ಎಲ್ಲೂ ಕೂಡ ಅವ್ರಿಗೆ ಒಂದು ಜಾಗನೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಜಸ್ಟ್ ಲೈಕ್ ಏನು ಹೇಳ್ತೀವಿ, ನಮ್ಮ ಧೀರುಭಾಯ್ ಅಂಬಾನಿ ಅವರು ಇರ್ಬೋದು, ಟಾಟಾ ಅವರು ಇರ್ಬೋದು, ಆ ರೀತಿಯಲ್ಲಿ ಅತಿ ಶ್ರೀಮಂತರಾಗ್ತಾರೆ. ಒಂದು ಸಲ ಹೀಗೆ ಹೋಗ್ತಾ ಇರುವಾಗ ದಾರಿನಲ್ಲಿ ನೋಡ್ತಾರೆ, ಒಂದು ಶವಯಾತ್ರೆ ಹೋಗ್ತಾ ಇರುತ್ತೆ. ಪಕ್ಕದಲ್ಲಿ ಇವರು ಕಾರು ತುಂಬ ಟ್ರಾಫಿಕ್ ಇರೋದ್ರಿಂದ ನಿಲ್ಲಿಸಿದಂಥ ಒಂದು ಸಂದರ್ಭದಲ್ಲಿ ಪಕ್ಕದಲ್ಲಿರೋರು ಹೇಳ್ತಾರೆ, ನೋಡಪ್ಪ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ದ, ಹೋಗೋವಾಗ ಏನೂ ಎತ್ಕೊಂಡು ಹೋಗಲೇ ಇಲ್ಲ, ಬರೀ ಕೈನಲ್ಲೇ, ಅದಕ್ಕೆ ಇವಾಗ ಯಾರು ಏನು. ಬಹುಶಃ ನಮ್ಮ ಸತ್ಯಣ್ಣ ಅವ್ರನ್ನ ಅದನ್ನು ಕೇಳಿಸ್ಕೊತಾರೆ ನಮ್ಮ ಸತ್ಯಣ್ಣ ಅವ್ರು ಕೂಡ. ಆವಾಗ ಸತ್ಯಣ್ಣನಿಗೆ ತಲೆಯಲ್ಲಿ ಸ್ವಲ್ಪ ಆಲೋಚನೆಗಳು ಶುರುವಾಗುತ್ತೆ. ಏನಪ್ಪ ಇದು, ನಾನು ಇಷ್ಟೆಲ್ಲ ಶ್ರಮ ಪಟ್ಟಿದ್ದೀನಿ, ಇಷ್ಟೆಲ್ಲ ಸಂಪಾದನೆ ಮಾಡಿದ್ದೀನಿ, ನಾನು ಏನು ಮಾಡೋದು, ನಾಳೆ ಯಾರು ಇದಕ್ಕೆ ಇರೋರು ತಾನೇ ಎಷ್ಟು ಅಂತ ಅದನ್ನು ಉಪಯೋಗಿಸ್ಕೊಳ್ಳೋಕ್ಕಾಗತ್ತೆ, ಹೇಗೆ ಇದರಿಂದ ನನಗೇನು ಬಂದಿದ್ದು. ಆವಾಗ ಅವ್ರಿಗೆ ಅವ್ರ ಟೀಚರ್ ಹೇಳಿರೋದು ಒಂದು ಗಾದೆ ನೆನಪು ಬರುತ್ತೆ, ಹುಟ್ಟಿದಾಗ ಉಸಿರಿರತ್ತೆ, ಹೋದ್ಮೇಲೆ ಹೆಸರು ಉಳಿಬೇಕು ಅನ್ನೋದನ್ನು. ಆವಾಗ ಅವರು ಅಡ್ವೈಸರ್ಸ್ನ ಕರೀತಾರೆ. ಕರೆದ್ಬಿಟ್ಟು ಕೇಳ್ತಾರೆ, ನೋಡಪ್ಪ ಏನು ಮಾಡಿದ್ರೆ ನಾನು ಅದನ್ನು ಸಂಪಾದನೆ ಮಾಡ್ಕೋಬೋದು, ಅಥವಾ ನಾನು ಸಂಪಾದನೆ ಮಾಡಿದ್ದನ್ನೆಲ್ಲ ಕೂಡ ನಾನು ಯಾವ ರೀತಿಯಾಗಿ ಎತ್ಕೊಂಡು ಹೋಗೋದು, ನಾನು ಹೋಗೋ ಬರೀ ಕೈನಲ್ಲೇ ಹೋಗ್ಬೇಕಲ್ಲ, ಎತ್ಕೊಂಡು ಹೋಗೋದು ಹೇಗೆ, ಏನು ನೀವು ಅಡ್ವೈಸ್ ಹೇಳಿ ಅಂತ ಹೇಳ್ತಾರೆ. ಆವಾಗ ಅವ್ರಿಗೇನಪ್ಪ ಅಂತ ಹೇಳಿದ್ರೆ, ಸತ್ಯಣ್ಣನ ಕಂಡ್ರೆ ಅಡ್ವೈಸರ್ಸ್ಗೆಲ್ಲ ಸ್ವಲ್ಪ ಹೆದರಿಕೆ ಜಾಸ್ತಿ, ನಾವು ಏನು ಹೇಳಿದ್ರೆ ಏನು ಅಂತ. ಯಾಕಂದರೆ ಕೆಲವೊಂದು ಸಂದರ್ಭಗಳಲ್ಲಿ ಅವ್ರು ಹೇಳೋದು ಅವ್ರಿಗೆ ಇಷ್ಟವಾದರೆ ಸರಿ, ಇಷ್ಟವಾಗಲಿಲ್ವಾ ಅವ್ರಿಗೆ ಪುಷ್ ಔಟ್ ಕೊಟ್ಬಿಡ್ತಾರೆ ಅವರು. ಸರಿ, ಆಮೇಲೆ ಎಲ್ಲರೂ ಆ 4 ಅಡ್ವೈಸರ್ಸು ಕೂಡ ಆಲೋಚನೆಗಳು ಮಾಡ್ತಾ ಇರ್ತಾರೆ, ಏನು ಹೇಳೋದು, ಯಾವ ರೀತಿಯಾಗಿ ಹೇಳೋದು, ಏನು ಅಂತ. ಪ್ರತಿದಿನ ಕರೆಯೋದು ಅಡ್ವೈಸರ್ಸ್ನ, ಏನಪ್ಪ ನಿಮ್ಗೇನಾದರೂ ಹೊಳೀತಾ ಏನು ಅಂತ ಕೇಳ್ತಾರೆ. ಸೊ ಯಾರಿಗೂ ಏನೂ ಹೊಳಿಲಿಲ್ಲ. ಆಮೇಲೆ ಏನು ಮಾಡ್ತಾರೆ ಅಂದರೆ, ಒಂದು ದಿವಸ ನೋಡ್ತಾರೆ, ಆಮೇಲೆ 4 ಜನನು ಒಂದು ಮನೆಯಲ್ಲಿ ಗೆಸ್ಟ್ ಹೌಸಲ್ಲಿ ಹಾಕ್ಬಿಟ್ಟು, ನೀವು ಕರೆಕ್ಟಾಗಿ ಅದಕ್ಕೇನಾದರೂ ಒಂದು ಪರಿಹಾರ ತೆಗೆದ್ಕೊಂಬಂದ್ರೆ ನಿಮ್ಮನ್ನು ಆಚೆಗೆ ಬಿಡೋದು, ಇಲ್ಲಾಂದರೆ ಬಿಡಲ್ಲ ಅಂತಾರೆ.
ಸರಿ, ಅವಾಗ ಅವರು ಕೂತ್ಕೊಳ್ತಾರೆ, ಆಲೋಚನೆಗಳು ಮಾಡ್ತಾರೆ, ಯಾರಿಗೇನು ಉಳಿಯೋದಿಲ್ಲ.
Mulbagal Rotary central weekly ಮೀಟಿಂಗಲ್ಲಿ ಆಗಮಿಸಿದ ನಮ್ಮ ರೋಟರಿ ಸೆಂಟ್ರಲ್ ಮುಳಬಾಗಿಲು ಕಾರ್ಯದರ್ಶಿಯಾದ ಶ್ರೀನಿವಾಸ ರೆಡ್ಡಿ ಅವರೇ, ಅದೇ ರೀತಿ ನನ್ನ ರವೀಂದ್ರ ಸರ್, ಏನದು ಏನು ಸರ್ ಅದು ನಿಮ್ಮದು? ಹಾಂ, ಡಿಸ್ಟ್ರಿಕ್ಟ್ ಡೈರೆಕ್ಟರಾದ ನಮ್ಮ ರವೀಂದ್ರ ಸರ್ ಅವರೇ, ಅದೇ ರೀತಿ ಮಾಜಿ ಅಧ್ಯಕ್ಷರಾದ PS Ramesh ಅವರೇ, ಇನ್ನೊಬ್ಬ ಮಾಜಿ ಅಧ್ಯಕ್ಷರಾದ ರಾಘವೇಂದ್ರ ಸರ್ ಅವರೇ, ನಮ್ಮ ರೋಟರಿಯ ಹಿರಿಯರಾದ ಸುದರ್ಶನ್ ಸರ್ ಅವರೇ, ಇನ್ನೊಬ್ಬ ಮಾಜಿ ಅಧ್ಯಕ್ಷರಾದ ಅರುಣ್ ಕುಮಾರ್ ಅವರೇ, ಅದೇ ರೀತಿ ನಮ್ಮ ಕ್ಲಬ್ಗೆ ಹೊಸದಾಗಿ ಕಾಲಿಕ್ಕಿರುವ ನಮ್ಮ KP Prabhakar ಅವರೇ, ನಮ್ಮ KMS Shankar ಅವರೇ, DVC Chandrashekhar ಅವರೇ, SVT Venkataraman ಅವರೇ, CMV Veerabhadra ಅವರೇ, KSP Prabhakar ಅವರೇ, ಮಂಡ್ಕಲ್ ರಾಜಣ್ಣ ಅವರೇ, ಏನು ಅನ್ಕೋಬೇಡಿ ರಾಜಣ್ಣ ಅಂತೇನೆ ಇವಾಗ, ಆಮೇಲೆ ಅನ್ನೋಕ್ಕಾಗಲ್ಲ. ಅದೇ ರೀತಿ ನಮ್ಮ SVR Ramachandra ಅವರೇ, ಗಂಗಾಪುರ ರಾಮ್ ನಾರಾಯಣ ಸ್ವಾಮನವರೇ, ಮತ್ತು ನಮ್ಮ ರಾಮಕೃಷ್ಣನವರೇ, ನಮ್ಮ ನಾಗರಾಜ್ ಗೌಡನವರೇ, ವಾಟರ್ ಗೌಡವರು, ಅದೇ ರೀತಿ ನಮ್ಮ DS Raju ಅವರೇ, RVR Shivaraj ಕುಮಾರೇ, ಶಿವರಾಜ್ ಅವರೇ, ಮತ್ತು ಇನ್ನು ಯಾರಿದ್ದಾರೆ, ಹಾಂ, ಪಾಂಡುರಂಗಾರೆಡ್ಡಿ ಅವರೇ, ಅದೇ ರೀತಿ ಇನ್ನು ಯಾರೇ ನಮ್ಮ ಸದಸ್ಯರಿದ್ರೂ ಅವರಿಗೆ ಹೆಸರನ್ನು ದಯಮಾಡಿ ಪತ್ರಕರ್ತವರೇ ಮತ್ತು ಮಾಧ್ಯಮ ಮಿತ್ರರೇ, ಏನು ಇವತ್ತು ಎಲ್ರಿಗೂ ನಮಸ್ಕರಿಸ್ತಾ, ಏನು ಇವತ್ತು ಒಂದು ವೀಕ್ಲಿ ಮೀಟಿಂಗ್ ಅಂದರೆ ಏನಂದರೆ, ನಾವು ಎಲ್ಲೆಲ್ಲಿದ್ರೂ ನಾವು ವಾರ ಏನು ಕಾರ್ಯಕ್ರಮ ಮಾಡಿದ್ದೋ ವಾರದ ದಿವಸ ತಿಳ್ಕೊಳ್ಳೋಕ್ಕೆ, ನೆಕ್ಸ್ಟ್ ಇನ್ನೇನು ಮಾಡಬೇಕು, ಯಾವ ಥರ ಮಾಡಬೇಕು ಅಂತೇಳಿ ನಮ್ಮ ಸದಸ್ಯರ ಬಗ್ಗೆ ಚರ್ಚೆ ಮಾಡಿ ಯಾವ ಥರ ನಾವು ಇನ್ನು ಕಾರ್ಯಕ್ರಮ ಮಾಡಬೇಕು, ಯಾವ ಕಾರ್ಯಕ್ರಮ ಮಾಡೋದಂತ ನಾವು ಒಂದು ವಾರ ಎಲ್ಲ ಏನು ನಡೀರುತ್ತೋ ಆ ವಾರದ್ದು ಆವತ್ತು ಮೀಟಿಂಗ್ ಸಾಯಂಕಾಲ ಬುಧವಾರ ಇಟ್ಕೊಂಡಿದ್ದೀವಿ. ಅದೇ ಥರ ವೀಕ್ಲಿ ವೀಕ್ಲಿ ಮೀಟಿಂಗ್ ಇರುತ್ತೆ. ಇದಕ್ಕೆ ನೀವೆಲ್ಲರೂ ಎಲ್ಲರೂ ನೀವು ಬಂದು ಈ ಕಾರ್ಯಕ್ರಮನ ಅಚ್ಚುಮೆಚ್ಚಾಗಿ ನಡೆಸ್ಕೊಡೋದಕ್ಕೆ ನಿಮಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಏನು ರೋಟ್ರಿ ಅಂದರೆ, ನಾನು ಸುಮಾರು 10 ವರ್ಷ ಆಯಿತು ನಮಗೆ ಮನೆಗೆ ಬಂದು ಈ ಥರ ರೋಟ್ರಿ ಅಂತ ಹೇಳಿದ್ರು. ನಮಗೇನು ರೋಟ್ರಿ ಕರೀಲಿಲ್ಲ. ಶ್ರೀನಿವಾಸ ರೆಡ್ಡಿ ಅವರು ರೋಟ್ರಿ ಬಗ್ಗೆ ಬಂದು ಏನೋ ಒಂದು ಪ್ರೋಗ್ರಾಮ್ ಇದೆ ಸರ್, ಆ ಪ್ರೋಗ್ರಾಮ್ ಮಾಡ್ಕೊಳ್ಬೇಕು ಅಂತೇಳಿ. ಆಯ್ತು ಮಾಡ್ಕೊಡ್ತೀನಿ ಅಂತಷ್ಟೇ. ಆ ಮಾಡಿಕೊಡುವಾಗ ತಿರ್ಗ ನಾನು ಅದಕ್ಕೇನೋ ಕೊಡಬೇಕು ಕೊಡ್ತೀನಿ ಅಂತ ಹೇಳಿದ. ಕೊಡುವಾಗ ಏನು ರೋಟ್ರಿ ಅಂತ ಕೇಳಿದೆ. ರೋಟ್ರಿ ಬಗ್ಗೆ ನನಗೇನು ಗೊತ್ತಿಲ್ಲ, ಏನು ಅಂತ ಕೇಳಿದೆ. ಸರ್, ಇದು ಏನು ನಾವು ಎಲ್ಲಿ ಸಮಾಜ ಸೇವೆ ಮಾಡ್ತಾ ಇರ್ತೀವಿ, ಒಂದು ಸಮಸ್ಯೆಯಲ್ಲಿ ಸಮಾಜ ಸೇವೆ ಮಾಡಿದ್ರೆ ಒಳ್ಳೆಯ ಒಂದು ಕೆಲಸ ಆಗತ್ತೆ, 4 ಜನಕ್ಕೆ ಗೊತ್ತಾಗತ್ತೆ, 4 ಜನ ಮಾಡ್ಬೋದು ಅಂತ ನಮಗೆ ಒಂದು ಗಮನಕ್ಕೆ ತಂದಾಗ ಇಮ್ಮಿಡಿಯೇಟ್ಲಿ ನಾನು ಆವಾಗ ಅಂದೆ, ಏನಂತ, ಸರ್ ನನ್ನನ್ನು ಮೆಂಬರಾಗಿ ಮಾಡ್ಕೊಳ್ಳಿ ಅಂತ. ನಮ್ಮ KP Prabhakar ಅದೇ ಥರ, ಏನು ರೋಟ್ರಿ ಅಂದರೆ ಏನು ಹೆಂಗೆ ಅಂತ ನಮ್ಮ ನಾಗರಾಜನ ಹತ್ರ ಚರ್ಚೆ ಮಾಡಿದೆ. ಈ ಥರ ಇದು ಸಮಾಜ ಸೇವೆ ಮಾಡೋದು, ಈ ಥರ ನಾವು ಮಾಡೋದ್ರಲ್ಲಿ ಅದರಲ್ಲಿ ಜೊತೆಯಲ್ಲಿ ಮಾಡಿದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆ ಮಾಡೋರು ಜಾಸ್ತಿ ಆಗ್ತಾರೆ ಅಂತೇಳಿ ಅದು ತಿಳ್ಕೊಂಡ್ಮೇಲೆ ನಾನು ಮೆಂಬರ್ ಆಗ್ತೀನಿ ಅಂತೇಳಿ ನಮ್ಮ ನಾಗರಾಜನ ನಾನು ಕೇಳಿದ್ರೆ, ಏನಪ್ಪ ಪ್ರಭಾಕರ್ ಅಂದ, ಅಯ್ಯೋ ಬಂದರೆ ಸ್ವಾಗತ, ಇದ್ರೆ ಅಂಥವ್ರು ಇರಬೇಕು ಅಂತೇಳಿ. ಅವ್ರು ಅದೇ ರೀತಿ ಅವ್ರ ಮೊನ್ನೆ ನಾಗರಾಜನವರು ಇದರಲ್ಲಿ ಇನ್ಸ್ಟಾಲ್ಮೆಂಟ್ಸಲ್ಲಿ ಬಂದಿದ್ದರು. ಇವತ್ತು ಮೊದಲನೇ ಮೀಟಿಂಗ್ ಕೂಡ ಬಂದಿದೆ, ಒಳ್ಳೆಯ ಕೆಲಸ ಆಯಿತು. ಅದೇ ಥರ ನಮ್ಮ ಮಂಡಿ ಮಾಲೀಕರು ಕೂಡ ಎಲ್ಲ ಮೆಂಬರು ಸದಸ್ಯರಾಗ್ತಾ ಇದ್ದಾರೆ. ಅವರು ಯಾವಾಗೂ ನಮ್ಮ ಜೊತೆಯಲ್ಲಿರ್ತಾರೆ. ಯಾವುದೇ ಕೆಲಸಗಳಾದ್ರೂ ನಾವಿದ್ದು ಮಾಡೋಣ, ಎಲ್ಲರ ಜೊತೆಯಲ್ಲಿದ್ದು ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸಗಳು ಮಾಡೋಣ ಅಂತ ಹೇಳಿದ್ದಾರೆ. ನಾನು ಕೇಳಿದ್ದೀನಿ. ಯಾಕಂದರೆ ಈ ವರ್ಷ ಆಗಿಬಿಟ್ಟು ಮೆಂಬರು ಸದಸ್ಯರಾಗಿ ನೆಕ್ಸ್ಟ್ ಇಯರು ಏನಾರ ಸತ್ಯನ ಇರಲ್ಲ, ಇನ್ನು ಬೇರೆಯವ್ರು ಇರ್ತಾರೆ, ಬೇಡ ನಾವು ಅಲ್ಲಿ ಸಾಕು ಅಂತೇನಿಲ್ಲ. ಅವ್ರು ನಮ್ಮ ಜೊತೆಯಲ್ಲಿ, ನಾನು ಯಾವಾಗಿರ್ತಾರೆ ಅವ್ರು ನನ್ನ ಜೊತೆಯಲ್ಲಿ ಇರ್ತಾರೆ, ಎಲ್ಲ ಸದಸ್ಯರು ನನ್ನ ಜೊತೆಯಲ್ಲಿ ಇರ್ತಾರೆ. ಎಲ್ಲವೂ ನಾನಾದಮೇಲೆ ಇನ್ನು ಬರೋ ಅಧ್ಯಕ್ಷರ ಜೊತೆಯಲ್ಲಿ ನಾವೆಲ್ಲರೂ ಇರ್ತೀವಿ. ಅವ್ರು ನೆಕ್ಸ್ಟ್ ಬರೋ ಅಧ್ಯಕ್ಷರ ಜೊತೆ ಕೂಡ ನಾವು ಜೊತೆಯಲ್ಲಿ ಇರ್ತೀವಿ. ನಾವು ಇದೇ ಥರ ರೋಟ್ರಿ ಅಂದರೆ ಒಂದು ಚೈನ್ ಲಿಂಕು, ಎಲ್ಲರ ಜೊತೆನೂ ನಾವಿದ್ದು ಎಲ್ಲರ ಕಡೆನೂ ಹೋಗ್ತಾ ಇದ್ದೇನೆ, ಅದೊಂದಿದು. ಅದೇ ರೀತಿ ನೆಕ್ಸ್ಟ್ ಇಯರ್ ಎಷ್ಟಿದೆ ಅಂತ ಹೇಳೋಕ್ಕಾಗಲ್ಲ, ನಾವು ಈ ನೆಕ್ಸ್ಟ್ ಇಯರ್ ಇವಾಗ ಹೇಳೋಕ್ಕಾಗಲ್ಲ. ಈ ಸಲ 10,000 ಇದೆ. ಇದು 10,000 ನಾವು ಶುಲ್ಕ ಮಂತ್ಲಿ ಕಟ್ಟಬೇಕು. ಇದಕ್ಕೆ ನಾವು ಒಂದು ವರ್ಷಕ್ಕೊಂದ್ಸಲಿ ನಾವು ಇದಕ್ಕೆ ನಾವೇನು ಅನ್ಕೊಂಡ್ರೆ ಎಲ್ಲ ಕಡೆನೂ ಕೇಳೋದು ಹೋಗೋದು ಸ್ವಲ್ಪ ಇದಾಗ್ತಾಯಿತ್ತು. ಇವತ್ತು ನಾನು ಏನನ್ನು ಮಾಡಿದೆ ಅಂದರೆ, ಈ
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.